ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ದಕ್ಷಾಯ ನಮಃ. ವಿಷ್ಣು ಸಹಸ್ರನಾಮದ 917ನೆಯ ನಾಮ ದಕ್ಷಃ. ಜಗದ್ರೂಪೇಣ ವರ್ಧಮಾನತ್ವಾತ್ ದಕ್ಷಃ. ಜಗದ್ರೂಪದಿಂದ ಬೆಳೆದುಕೊಳ್ಳುವವನು ಭಗವಂತ. ಬ್ರಹ್ಮಾಂಡವಾಗಿ ಬೆಳೆಯುವ, ಸ್ವತಃ ಪ್ರಕಟಗೊಳ್ಳುವ ಸಾಮರ್ಥ್ಯ ಇರುವವನು ಭಗವಂತ. ವಿಶ್ವವನ್ನೇ ವ್ಯಾಪಿಸಿರುವವನು ಭಗವಂತ. ಪ್ರತಿ ವಸ್ತುವಿನ ಒಳಗೆ ಹೊರಗೆ ಸರ್ವತ್ರ ವ್ಯಾಪಿಸಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ದಕ್ಷಃ. ಸರ್ವಕರ್ಮಾಣಿ ಕ್ಷಿಪ್ರಂ ಕರೋತೀತಿ ದಕ್ಷಃ. ಎಲ್ಲ ಕರ್ಮಗಳನ್ನು ಕ್ಷಿಪ್ರವಾಗಿ ಮಾಡುವವನು ಭಗವಂತ. ಜಗತ್ತಿನಲ್ಲಿ ಯಾವ ಕಾರ್ಯ ಯಾವ ಕಾಲದಲ್ಲಿ ಹೇಗೆ ಆಗಬೇಕೋ ಅದನ್ನು ಹಾಗೇ ಅದೇ ಕಾಲದಲ್ಲಿ ನಿಯಮಬದ್ಧವಾಗಿ ಮಾಡುವ ಸಾಮರ್ಥ್ಯವಿರುವವನು ಭಗವಂತ. ಸೃಷ್ಟಿ, ಪೋಷಣೆ, ಸಂಹಾರ ಇತ್ಯಾದಿ ಸಕಲ ಕಾರ್ಯಗಳಲ್ಲಿ ಚತುರನಾದವನು ಭಗವಂತ. ಹೀಗಾಗಿ ಭಗವಂತ ದಕ್ಷಃ. ಕಾರ್ಯಸಮರ್ಥನು, ಸರ್ವಸಮರ್ಥನು ಭಗವಂತ. ಸಾಮಾನ್ಯ ಮಾನವರು ಕಾಲಿನಿಂದ ನಡೆಯುತ್ತಾರೆ, ಕಣ್ಣಿನಿಂದ ನೋಡುತ್ತಾರೆ, ಕಿವಿಯಿಂದ ಕೇಳುತ್ತಾರೆ. ಆದರೆ ಭಗವಂತ ಹಾಗಲ್ಲ. ಕಾಲಿನಿಂದ ನಡೆಯಲೂ ಬಲ್ಲ, ಕೇಳಲೂ ಬಲ್ಲ, ನೋಡಲೂ ಬಲ್ಲ. ಹೀಗೆ ಯಾವುದೇ ಅಂಗದಿಂದ ಯಾವುದೇ ಕೆಲಸವನ್ನು ಮಾಡಬಲ್ಲವನು ಭಗವಂತ. ಹೀಗಾಗಿ ಭಗವಂತ ದಕ್ಷಃ. ಭಗವಂತನಲ್ಲಿ ಅನನ್ಯ ಭಕ್ತಿಯನ್ನು ಮಾಡುವ ಭಕ್ತರಿಗೆ ದುಷ್ಟರಿಂದ ತೊಂದರೆಯಾದಾಗ ಭಕ್ತರು ಭಗವಂತನನ್ನು ಪ್ರಾರ್ಥನೆ ಮಾಡುತ್ತಾರೆ. ಆಗ ಭಗವಂತ ಕ್ಷಣ ಮಾತ್ರದಲ್ಲಿ ಅಲ್ಲಿಗೆ ಬಂದು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಭಕ್ತರನ್ನು ರಕ್ಷಿಸುತ್ತಾನೆ. ಹೀಗಾಗಿ ಭಗವಂತ ದಕ್ಷಃ.
ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟು ಅನವರತ ಭಗವಂತನ ಸ್ಮರಣೆ ಮಾಡುವ ಭಕ್ತರ ಪಾಪಗಳನ್ನು ತ್ವರಿತವಾಗಿ ನಾಶ ಮಾಡುವವನು ಭಗವಂತ. ದರೋಡೆ ಸುಲಿಗೆ ಮಾಡುತ್ತಿದ್ದ ರತ್ನಾಕರ ರಾಮನಾಮದ ಸ್ಮರಣೆಯಿಂದ ಜಪದಿಂದ ವಾಲ್ಮೀಕಿ ಋಷಿಗಳಾಗಿ ರಾಮಾಯಣವನ್ನು ಬರೆದರು. ಹೀಗಾಗಿ ಭಗವಂತ ದಕ್ಷ, ಸ್ವಯಂ ಆಗಿ ಸ್ವತಂತ್ರವಾಗಿ ಪೂರ್ಣ ದಕ್ಷನು ಭಗವಂತ. ಯಾರಾದರೂ ದಕ್ಷರು ಇದ್ದರೆ ಆ ದಕ್ಷರಿಗೆ ಅವರವರ ಕರ್ಮಾನುಸಾರ ಯೋಗ್ಯತಾನುಸಾರ ದಕ್ಷತೆಯನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ದಕ್ಷ. ಓಂ ದಕ್ಷಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.